ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ನಾನು ಆ್ಯಸ್ ಯೂಶುವಲ್ ಆಗಿ ಬಂದಿದ್ದೀನಿ ಅಂದರೆ ಸಮಥಿಂಗ್ ವಿಷಯನ ತಗೊಂಡು ಎನ್ಲಾರ್ಜ್ ಮಾಡಿ ಹೇಳೋ ಹೇಳೋದಕ್ಕೆ ಬಂದಿದ್ದೀನಿ. ಸೊ ಸ್ನೇಹಿತರೆ, ನಿನ್ನೆ ನನ್ನ ಹೆಮ್ಮೆಯ ಪೂರ್ಣಚಂದ್ರ ತೇಜಸ್ವಿ ಅವರು ತೀರೋಗಿ ಹದಿನೆಂಟು ವರ್ಷ ಆಯಿತು, ಆಯಿತಾ? ಇವ್ರ ಯೋಗ್ಯತೆಗೆ ಸರ್ಕಾರದವರು ಒಂದೇ ಒಂದು ಸ್ಮರಣಾರ್ಥ ಮಾಡಲಿಲ್ವಲ್ರಿ. ನೋಡ್ರಿ, ನಾನು ಪೂರ್ಣಚಂದ್ರ ತೇಜಸ್ವಿ ಅವರ ಅಭಿಮಾನಿ. ಪೂರ್ಣಚಂದ್ರ ತೇಜಸ್ವಿ ಅವರ ಬುಕ್ಗಳು ಓದಿ ಮೇಲಾಗಿ ಒಬ್ಬರು ಒಕ್ಕಲಿಗ ಸಮಾಜದಲ್ಲಿ ಬಂದಂಥ ಪೂರ್ಣಚಂದ್ರ ತೇಜಸ್ವಿನ ಇವರು ನೆನಪು ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ಇದರಂಥ ಒಂದು ಬಂಡ ಸರ್ಕಾರ ನಾನು ಇನ್ನೊಂದು ನೋಡಲಿಲ್ಲ. ಒಂದು ಎರಡನೇದು, ಸಮಾಜವಾದಿ ಅಂತ ಹೇಳುವಂಥ ಸಿದ್ದರಾಮಯ್ಯನವರು, ಅಪ್ಪ ನಿಜವಾದಂಥ ಸಮಾಜವಾದಿ ಪೂರ್ಣಚಂದ್ರ ತೇಜಸ್ವಿ, ಹೋಗ್ಬಿಟ್ಟು ಅವ್ರನ್ನ ಎಲ್ಲಿ ಸುಟ್ಟಿದ್ದಾರೆ ಅಲ್ಲಿ ಸುತ್ತಾಕ ಬಾ ನೀನು, ಆಯ್ತಪ್ಪ ಸಿದ್ದರಾಮಯ್ಯನವರೇ, ನಿನಗೆ ನಾಚಿಕೆ ಆಗಬೇಕು ನಿಮ್ಮ ಸರ್ಕಾರಕ್ಕೆ. ಇವತ್ತೂ ಇರೋ ಕವಿಗಳು, ಹಿಂದೆ ಇರೋ ಕವಿಗಳು ಬಿಟ್ಟರೆ ನೀವು ಅವ್ರು ಬರೆದಿರೋ ಬುಕ್ಸ್ಗಳು ಯಾರ್ದು ಜಾಸ್ತಿ ಹೋಗುತ್ತೆ ನಾನು ಚಾಲೆಂಜ್ ಮಾಡ್ತೀನಿ. ಅದಾದಮೇಲೆ ನೈತಿಕತೆ ಬಂದಾಗ ಪೂರ್ಣಚಂದ್ರ ತೇಜಸ್ವಿ ಅಷ್ಟು ನೈತಿಕವಾಗಿ ಒಂದು ಅವ್ರು ಏನಂದರೂ ಅದೇ ರೀತಿ ಬದುಕಿದಂಥ ವ್ಯಕ್ತಿ ನನ್ನ ಪೂರ್ಣಚಂದ್ರ ತೇಜಸ್ವಿನ ನೀವು ನೆನೆಸ್ಕೊಳ್ಳಿಲ್ವಲ್ಲ, ನಿಮ್ಮ ಯೋಗ್ಯತೆಗೆ ನಿಮಗೆ ಎಷ್ಟರ ಮಟ್ಟಿಗೆ ಇರಬೇಕು. ಅದೇ ಪೂರ್ಣಚಂದ್ರ ತೇಜಸ್ವಿ ಒಬ್ಬ ದಲಿತನೋ, ಒಬ್ಬ ಕುರುಬನೋ, ಒಬ್ಬ ಮುಸಲ್ಮಾನ್ ಕಂಗ್ರ್ಯಾಚುಲೇಷನ್ ಬೈಯರ್ ಆಗಿದ್ರೆ ನೀವು ಬಿಡ್ತಾಯಿದ್ರೇನ್ರಿ ಸಿದ್ದರಾಮಯ್ಯನವರೇ? ಥೂ, ನೀವು ಏನ್ರಿ ನೀವು ಮನುಷ್ಯ ಮನುಷ್ಯರು ಥರ ಬಿಹೇವ್ ಮಾಡಿ. ಹಾಂ, ಒಂದೇ ಒಂದು ಸ್ಮರಣಾರ್ಥ ಮಾಡಲಿಲ್ಲ ಅಂತ ಅಂದರೆ ನೀವು ಯಾವ ಮಟ್ಟಕ್ಕೆ ನೀವು ಹಾಂ ಸರ್ಕಾರ ನಡೆಸ್ತೀರಾ? ಯಾವ ಮ ಅದೇ ನೀವು ಅವರೇನಾದರೂ ಅನ್ಯ ಜಾತಿ, ಅದೇ ನಾನು ಹೇಳಿದ್ನಲ್ಲ, ಎಸ್ ಸಿ ಎಸ್ ಟಿನೋ ದಲಿತ್ನೋ ಕುರುಬರೋ ಇನ್ನೊಬ್ಬರು ಆಗಿದ್ರೆ ಅಯ್ಯೋ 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 ಅಯ್ಯೋ, ನಿಮ್ಮ ಯೋಗ್ಯತೆಗೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಲಿ ಜಯ ಭಾರತ ಜನನಿಯ ತನುಜಾತೆ ಬರೆದ್ರು ನನ್ನ ಕುವೆಂಪು ತಾತ ಇವ್ರ ತಂದೆ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೂರು ವರ್ಷ ಆಯಿತು, ಏನಾದ್ರು ಸೆಲೆಬ್ರೇಟ್ ಮಾಡಿದ್ರೇನ್ರಿ? ಅದೇ ಅವರು ಅದೇ ಹೇಳಿದ್ನಲ್ಲ ನಿಮಗೆ, ಪಾಪ ಕಣ್ಣಿಗೆ ಕಾಣದೆ ಮುಸಲ್ಮಾನ್ಸು, ಕುರುಬರು, ದಲಿತರು ಈ ಥರ ಅಫೀಸ್ಮೆಂಟ್ ಮಾಡ್ಕೊಂಡು ಈ ಸಲ ಇಳಿಸ್ತೀವಿ ಬನ್ನಿ, ಹೊಟ್ಟೆ ಉರಿತದೆ ನಮಗೆ ನೋಡಿದಾಗ. ಒಬ್ಬ ಯೋಗ್ಯರನ್ನ ನೀವು ಅದಕ್ಕೆ ತಕ್ಕಂಥ ಗೌರವ ಕೊಡೋದಿಲ್ಲ ಅಂತ ಅಂದಾಗ ನೀವು ಯಾವ ಮಟ್ಟಕ್ಕೆ ನೀವು ಇದು ಮಾಡ್ತೀರಾ? ಒಕ್ಕಲಿಗರು ಸಚಿವರೇ, ಅಯ್ಯೋ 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 ಅಯ್ಯೋ, ಏನು ಮಾತಾಡೋದೇನು, ದೇವೇಗೌಡರು ಮನೆಯವ್ರ ವಿಷಯ ಬಂದಾಗ ಪ್ರಜ್ವಲ್ ಬಗ್ಗೆ ಆಡಿದ್ದೇನು, ಎಲ್ಲೋಗಿದ್ಯಪ್ಪ ಕೃಷ್ಣ ಬೈರೇಗೌಡ್ರೆ? ಹ್ಞೂ ಗೆಣಸು ಕಿತ್ತಾಕ್ತಿದ್ದೀರಾ? ಅಥವಾ ಜಗತ್ತಿನ ಅತಿ ದೊಡ್ಡ ಲೈಂಗಿಕ ಹಗರಣ ಅಂದ್ರಲ್ಲ, ಇನ್ಯಾವುದು ಮೊದಲನೇದ್ರಿಂದ ಒಂಬತ್ತು ನೋಡ್ತಾ ಇದ್ದೀರಾ, ಇನ್ನು ಒಂಬತ್ತು ಕೊಡಬೇಕು ಅಂತ?
ಹಾಂ, ನಿಮ್ಗಳ ಯೋಗ್ಯತೆಗೆ ಜನ ಈ ಸಲ ಬುದ್ಧಿ ಅಲ್ಲ ರೀ. ಒಬ್ಬ ಪೂರ್ಣಚಂದ್ರ ತೇಜಸ್ವಿನ ನೀವು ನೆನಪು ಮಾಡ್ಕೊಳ್ಳಲ್ಲ ಅಂತ ಅಂದರೆ ನಿಮ್ಮದು ಒಂದು ಎಂಥ ಸರ್ಕಾರನ್ರಿ ಇದು? ಹಾಂ, ಥೂ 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 ಥೂ, ನಾಚಿಕೆಗೇಡಿನ ಸರ್ಕಾರ, ಅಯೋಗ್ಯತನದ ಪರಮಾವಧಿ ಸರ್ಕಾರ. ಇದನ್ನು ನೀವು ದಯವಿಟ್ಟು ಕರ್ನಾಟಕದ ಜನತೆ ಇದನ್ನು ಆಲಿಸ್ಬೇಕು ನೀವು. ನಾನು ಅವ್ರ ಒಕ್ಕಲಿಗ ಅದು ಬಿಡಿ, ಅದು ಸೆಕೆಂಡ್ರಿ. ಒಬ್ಬ ವಿಶ್ವಮಾನವನಾಗಿ ಹೇಳ್ತಾ ಇದ್ದೀನಿ, ಈ ಸರ್ಕಾರಕ್ಕೆ ಛೀಮಾರಿ ಹಾಕಿ ಆ್ಯಂಡ್ then ಎಲ್ಲೋದ್ರೂ ಪ್ರಶ್ನೆ ಮಾಡಬೇಕು. ಒಬ್ಬ ಪೂರ್ಣಚಂದ್ರ ತೇಜಸ್ವಿನ ಸ್ಮರಣಾರ್ಥಕ್ಕೋ ನೀವು ನೆನೆಸ್ಕೊಳ್ಳಿಲ್ಲ ಅಂದರೆ ಅಯ್ಯೋ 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 ಅಯ್ಯೋ. ಆಮೇಲೆ ಅಟ್ಲೀಸ್ಟ್ ಇವರೆಲ್ಲ ಬೇಡ, ಮೈಸೂರು ರಂಗಾಯಣ ಏನು ಗೆಣಸು ಕಿತ್ತಾಕ್ತಾ ಇದೆಯಾ? ಮೈಸೂರು ಮೈಸೂರಿಗೂ ಪೂರ್ಣಚಂದ್ರ ತೇಜಸ್ವಿಗೂ ಒಂಥರ ನಂಟು ಮಾಡಿರಿ ನೀವು. ಬಿಡುಗಡೆ ಅಂತ ಬೇರೆ ಮಾಡ್ತೀರಾ, ಅಲ್ಲಿ ಬರೀ ನೀವು ಅಫೀಸ್ಮೆಂಟ್ ಮಾತಾಡ್ತೀರಾ, ದಲಿತರು ಮುಸ್ಲಿಮ್ಸು, ಮುಸ್ಲಿಮ್ಸು ದಲಿತರು ಇವನ್ನೇ ಮಾತಾಡ್ತೀರಾ. ಇವೆಲ್ಲ ಮಾಡಬೇಕು ಅನ್ನೋ ಪರಿಜ್ಞಾನ ಬೇಡವಾ ನಿರ್ದೇಶಕರೇ? ಹಾಂ, ತಿಪಟೂರು ನಾಗೇಶ್ ಅವರೇ, ಹಾಂ, ಬೇರೆದೆಲ್ಲ ಮಾತಾಡ್ತೀರಲ್ರಪ್ಪ, ಅಯ್ಯೋ ಅನ್ಯಾಯ ಆಗ್ತಾಯಿದೆ. ಹಾಂ, ಜನ್ಯವರೇ, ಅಯ್ಯೋ ನಾವು ಏನೋ ಉಸಿರುಗಟ್ಟುವ ಸಣ್ಣ ಸಂದರ್ಭದಲ್ಲಿದ್ದೀವಿ ನಾವು, ಏನೇನೋ ಹೇಳ್ತೀರಪ್ಪ ಆಯಿತು. ಹಾಂ, ಉಸಿರು ಚೆನ್ನಾಗಿ ಆಡಬೇಕು ಅಂದರೆ ಇಂಥ ಮಹನೀಯರನ್ನ ನೀವು ನೆನೆಸ್ಕೋಬಾರ್ದಾ? ಹಾಂ, ನಿಮ್ಗಳ ಯೋಗ್ಯತೆಗೆ ಅದು ಏನು ನೀವೆಲ್ಲ ರಂಗಾಯಣ ಕಟ್ಟಿದ್ದೀರೋ, ಅದು ಏನು ನೀವು ವಿಶ್ವ ಮಾನವತೆ ಬಗ್ಗೆ ಮಾತಾಡ್ತೀರೋ ಏನೋ ನನಗಂತೂ ಗೊತ್ತಿಲ್ಲ. ಅಟ್ಲೀಸ್ಟ್ ಅವ್ರ ಬರ್ತಡೇ ಹುಟ್ಟಿದ ದಿನ ಸೆಪ್ಟೆಂಬರಲ್ಲಿ ಬರುತ್ತೆ, ಅದನ್ನಾರ ಮಾಡ್ರಪ್ಪ ನಿಮ್ಮ ಯೋಗ್ಯತೆಗಳಿಗೆ. ನಾಚಿಕೆಗೇಡು ಥೂ, ನೀವೆಲ್ಲ ನಿಮ್ಮ ಈ ಸರ್ಕಾರ, ನಿಮ್ಮಂಥ ಬುದ್ಧಿಜೀವಿಗಳು, ನಿಮ್ಮ ಥೂ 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 ಥೂ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ನಮ್ಮ ವಿಶೇಷ.